ಸ್ನೇಹಿತರೆ ನಮಸ್ತೆ. ಸೊ ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಕಡ್ಡಾಯ ಕನ್ನಡ ಪತ್ರಿಕೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಇಟ್ಕೊಂಡು ಚರ್ಚೆ ಮಾಡ್ತಾ ಹೋಗೋಣ. ಸೊ ಮುಂಬರುವಂತಹ ಕೆ ಇ ಎ ಪರೀಕ್ಷೆ ಆಗಿರ್ಬೋದು, ಅದೇ ರೀತಿ ಕೆ ಪಿ ಎಸ್ ಸಿ ಪರೀಕ್ಷೆಗೆ ಪೂರಕವಾದ ವಿಚಾರಗಳನ್ನು ಸೊ ಇಂದಿನ ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ಯಾರಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ತರಗತಿಗಳು ತಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಶಬ್ದ ಎಂದರೇನು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ನಿರ್ದಿಷ್ಟ ಧ್ವನಿಗಳ ಒಂದು ಗುಂಪು, ಅದೇ ರೀತಿ ಕನಿಷ್ಠ ಧ್ವನಿಗಳ ಗುಂಪು, ವಿಶಿಷ್ಟ ಅಕ್ಷರಗಳ ಗುಂಪು, ಅದೇ ರೀತಿ ಜನಸಾಮಾನ್ಯರ ಪದ ಅಂತಕ್ಕಂಥ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರವನ್ನು ಕಮೆಂಟ್ ಮಾಡ್ತಾ ಹೋಗಿ ನೀವು ಕೂಡ. ಇಲ್ಲಿ ಸರಿಯಾದ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಕನಿಷ್ಠ ಧ್ವನಿಗಳ ಒಂದು ಗುಂಪನ್ನು ಶಬ್ದ ಅಂಥೇಳಿ ಕರೀತಾ ಹೋಗ್ತೀವಿ. ಸೊ ಕನಿಷ್ಠ ಧ್ವನಿಗಳ ಒಂದು ಗುಂಪನ್ನು ನಾವು ಶಬ್ದ ಅಂಥೇಳಿ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಸೊ ಇದು ನಿಮ್ಗೆ ಗೊತ್ತಿರಲಿ. ಸೊ ಪ್ರಶ್ನೆ ಸಂಖ್ಯೆ ಎರಡು, ನಿರಂತರ ಚಲನಶೀಲವುಳ್ಳ ಭಾಷೆಯನ್ನು ಏನೆಂದು ಕರೆಯುತ್ತೇವೆ ಅಂಥೇಳಿ ಕೇಳಿದ್ದಾರೆ. ಸೊ ಗ್ರಾಂಥಿಕ ಭಾಷೆ, ಅದೇ ರೀತಿ ವ್ಯಾವಹಾರಿಕ ಭಾಷೆ, ನೆಕ್ಸ್ಟು ಸಾಮಾಜಿಕ ಭಾಷೆ, ಅದೇ ರೀತಿ ಜೀವಂತ ಭಾಷೆ ಅಂತೇಳಿ ಇಲ್ಲಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಜೀವಂತ ಭಾಷೆ ಅಂತಕ್ಕಂಥದ್ದು. ಸೊ ಅವ್ರು ಹೇಳ್ತಾ ಇದ್ದಾರೆ, ನಿರಂತರ ಚಲನಶೀಲವುಳ್ಳ ಭಾಷೆಯನ್ನು ನಾವು ಜೀವಂತ ಭಾಷೆ ಅಂತೇಳಿ ಕರೀತಾ ಹೋಗ್ತೀವಿ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ಅಳು, ನಗು, ಕೊಡು, ಮಲಗು ಇವುಗಳು ಯಾವ ಜಾತಿಯ ಕ್ರಿಯಾಪದಗಳು ಅಂಥೇಳಿ ಕೇಳ್ತಾ ಇದ್ದಾರೆ. ಸೊ ನಿಷೇಧಾರ್ಥಕ ಕ್ರಿಯಾಪದ, ಅದೇ ರೀತಿ ಅಕರ್ಮಕ ಕ್ರಿಯಾಪದ, ಸೊ ಸಕರ್ಮಕ ಕ್ರಿಯಾಪದ, ಅದೇ ರೀತಿ ವಿದ್ಯಾರ್ಥಕ ಕ್ರಿಯಾಪದ ಅಂತೇಳಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಅಕರ್ಮಕ ಕ್ರಿಯಾಪದಗಳು. ಸೊ ಅಕರ್ಮಕ ಮತ್ತು ಸಕರ್ಮಕ ಕ್ರಿಯಾಪದಗಳು ಅಂತೇಳಿ ನೀವೆಲ್ಲ ಓದಿರ್ತೀರಾ. ಸೊ ಅದೇ ರೀತಿ ಇಲ್ಲಿ ಅಳು ಅಂತಕ್ಕಂಥದ್ದಾಗಿರ್ಬೋದು, ನಗು, ಅದೇ ರೀತಿ ಕೊಡು, ನೆಕ್ಸ್ಟು ಮಲಗು ಅಂತಕ್ಕಂತಹ ಶಬ್ದಗಳು ಅಕರ್ಮಕ ಕ್ರಿಯಾಪದಗಳಿಗೆ ಸೇರ್ತಾ ಹೋಗ್ತವೆ. ಸೊ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಸೊ ಒಂದು ಕ್ರಿಯೆ ನಡೆದಿದೆ ಎಂಬ ಅರ್ಥವನ್ನು ಕೊಡ್ತಕ್ಕಂತಹ ಪದವನ್ನು ನಾವು ಕ್ರಿಯಾಪದ ಅಂತೇಳಿ ಕರಿತೀವಿ. ಹಾಗೆಯೇ ಕ್ರಿಯೆಗೆ ಏನನ್ನು ಎಂಬ ಪ್ರಶ್ನೆ ಮಾಡಿದಾಗ ಸೊ ಬರುವಂತಹ ಉತ್ತರವೇ ಕರ್ಮಪದವಾಗ್ತದೆ. ಅಂತಹ ಕರ್ಮಪದಗಳಲ್ಲಿ ಸೊ ಸಕರ್ಮಕ ಕ್ರಿಯಾಪದ, ಅದೇ ರೀತಿಯಾಗಿ ಅಕರ್ಮಕ ಕ್ರಿಯಾಪದ ಅಂತೇಳಿ ನಾವು ವಿಂಗಡಿಸ್ತಾ ಹೋಗ್ತೀವಿ. ಸೊ ಕರ್ಮಪದವನ್ನು ಅಪೇಕ್ಷಿಸುವ ಕ್ರಿಯಾಪದಗಳನ್ನು ನಾವು ಸಕರ್ಮಕ ಕ್ರಿಯಾಪದ ಅಂತೇಳಿ ಕರಿತೀವಿ. ಸೊ ಉದಾಹರಣೆಗೆ ಮಾಡು, ಕೊಡು, ಕೆರೆ, ಬೀಡು, ಅದೇ ರೀತಿ ಉಣ್ಣು, ತೊಡು, ಇಕ್ಕು, ಉಜ್ಜು ಅಂತಕ್ಕಂತಹ ಪದಗಳು ಇಲ್ಲಿ ಸಕರ್ಮಕ ಕ್ರಿಯಾಪದಗಳಿಗೆ ಉದಾಹರಣೆ ಆಗ್ತವೆ. ಸೊ ತಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಮಗು ಹಾಲನ್ನು ಕುಡಿಯಿತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಅದೇ ರೀತಿ ಹುಡುಗನು ಪುಸ್ತಕವನ್ನು ಓದಿದನು, ಅದೇ ರೀತಿ ತಂದೆ ಊಟವನ್ನು ಮಾಡಿದನು. ಸೊ ಹೇಳ್ತಾ ಇದ್ದಾರೆ ಕರ್ಮಪದವನ್ನು ಅಪೇಕ್ಷಿಸುವ ಕ್ರಿಯಾಪದಗಳನ್ನು ನಾವು ಸಕರ್ಮಕ ಕ್ರಿಯಾಪದಗಳು ಅಂಥೇಳಿ ಕರಿತೀವಿ. ಸೊ ಅಕರ್ಮಕ ಕ್ರಿಯಾಪದಗಳು ಅಂದ ತಕ್ಷಣ ನಮ್ಗೆ ನೆನಪು ಬರ್ತಕ್ಕಂಥದ್ದು ಕರ್ಮಪದವನ್ನು ಅಪೇಕ್ಷೆ ಇಲ್ಲದ ಕ್ರಿಯಾಪದಗಳನ್ನ ನಾವು ಅಕರ್ಮಕ ಕ್ರಿಯಾಪದ ಅಂತೇಳಿ ಕರಿತೀವಿ ಸ್ನೇಹಿತರೆ. ಸೊ ಉದಾಹರಣೆಗೆ ಮಲಗು ಅಂತಕ್ಕಂಥದ್ದಾಗಿರ್ಬೋದು, ಓಡು, ಸೊ ಇರು, ಬದುಕು, ಬಾಳು, ಹೋಗು, ಸೊ ಬರು, ನಾಚು, ಹೆದರು, ಬೀಳು. ಸೊ ಇವೆಲ್ಲವೂ ಕೂಡ ಏನಪ್ಪಾ ಅಂತಂದರೆ ಅಕರ್ಮಕ ಕ್ರಿಯಾಪದಗಳಿಗೆ ಉದಾಹರಣೆಗಳಾಗ್ತವೆ. ಸೊ ಉದಾಹರಣೆಗಳನ್ನು ಗಮನಿಸ್ತಾ ಹೋಗಿ ಸ್ನೇಹಿತರೆ, ಸೊ ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆಗಳು ತುಂಬಾ ಇರ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು, ಕನ್ನಡ ಲಿಪಿಯ ಮೂಲ ಯಾವುದು ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಅದು ಖರೋಷ್ಠಿ ಅಂತ ಕೊಟ್ಟಿದ್ದಾರೆ, ಅದೇ ರೀತಿ ನಾಗರಿ, ಅದೇ ರೀತಿ ದೇವನಾಗರಿ, ನೆಕ್ಸ್ಟು ಬ್ರಾಹ್ಮಿ ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ, ಸೊ ಬ್ರಾಹ್ಮಿ ಅಂತಕ್ಕಂಥದ್ದಿಲ್ಲಿ ಸರಿಯಾಗ್ತದೆ. ಸೊ ಕನ್ನಡ ಲಿಪಿಯ ಮೂಲ ಬಂದ್ಬಿಟ್ಟು ಬ್ರಾಹ್ಮಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಸ್ನೇಹಿತರೆ, ಕಳೆದ ಒಂದು ವಿಡಿಯೋದಲ್ಲಿ ನಾನು ಖರೋಷ್ಠಿ ಲಿಪಿಯ ಬಗ್ಗೆ ಆಗಿರ್ಬೋದು, ಅದೇ ರೀತಿ ಬ್ರಾಹ್ಮಿ ಲಿಪಿಯ ಬಗ್ಗೆ ಸುಮಾರು ಚರ್ಚೆಯನ್ನು ಮಾಡಿದ್ದೀನಿ. ಸೊ ನೀವು ಅದನ್ನೂ ಕೂಡ ನೋಡಿದರೆ ನಿಮಗೆ ಖರೋಷ್ಠಿ ಲಿಪಿ ಆಗಿರ್ಬೋದು, ಅದೇ ರೀತಿ ಬ್ರಾಹ್ಮಿ ಲಿಪಿಯ ಬಗ್ಗೆ ಸಂಪೂರ್ಣವಾದಂತಹ ಒಂದು ಜ್ಞಾನ ಸಿಗ್ತಾ ಹೋಗ್ತದೆ. ನೆಕ್ಸ್ಟು ಸರಿಯಾಗಿ ಹೊಂದಿಸಿ ಬರೆಯಿರಿ ಅಂತ ಹೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ವಾಗ್ಭೂಷಣ ಅಂತಕ್ಕಂತಹ ಪತ್ರಿಕೆ ಬಂದ್ಬಿಟ್ಟು ಸೊ ರಾಷ್ಟ್ರ ಪ್ರೇಮ, ಅದೇ ರೀತಿ ಕನ್ನಡ ನುಡಿ ಬಂದ್ಬಿಟ್ಟು ವಿದ್ವತ್ ಸಾಹಿತ್ಯ ಪ್ರಚಾರ, ಅದೇ ರೀತಿ ಸಂಚಯ ಬಂದ್ಬಿಟ್ಟು ವೈಚಾರಿಕ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಪತ್ರಿಕೆ ಆಗ್ತದೆ. ಅದೇ ರೀತಿ ರುಜುವಾತು ಅಂತಕ್ಕಂಥದ್ದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಶೋಧವನ್ನು ಸೊ ಮಾಡುವಲ್ಲಿ ಈ ಒಂದು ಪತ್ರಿಕೆ ತುಂಬ ಮಹತ್ವವನ್ನು ಬೀರ್ತಾ ಹೋಗ್ತದೆ. ಸೊ ಎಲ್ಲವೂ ಕೂಡ ಇಲ್ಲಿ ಸರಿಯಾಗಿರೋದನ್ನು ನಾವು ಗಮನಿಸ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದುವರೆದು ಪ್ರಶ್ನೆ ಸಂಖ್ಯೆ ಆರು, ಗುಹೇಶ್ವರ ಅಂಕಿತನಾಮದ ವಚನಕಾರ ಯಾರು ಅಂತ ಕೇಳಿದರೆ ಸೊ ಅಂಬಿಗರ ಚೌಡಯ್ಯ, ಬಸವಣ್ಣ, ಜೇಡರ ದಾಸಿಮಯ್ಯ, ಅದೇ ರೀತಿ ಅಲ್ಲಮ ಪ್ರಭು ಅಂತೇಳಿ ಇಲ್ಲಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಅಲ್ಲಮ ಪ್ರಭು ಸರಿಯಾಗ್ತದೆ. ಸೊ ಅಲ್ಲಮ ಪ್ರಭು ಬಂದ್ಬಿಟ್ಟು ಗುಹೇಶ್ವರ ಎಂಬ ಅಂಕಿತನಾಮವನ್ನು ಇಟ್ಕೊಂಡು ವಚನಗಳನ್ನು ರಚನೆ ಮಾಡ್ತಾ ಹೋಗ್ತಾನೆ. ಸೊ ಇಲ್ಲಿ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಮಾದಾರ ಚೆನ್ನಯ್ಯನ ಒಂದು ಅಂಕಿತನಾಮ ನಿಜಾತ್ಮ ರಾಮನಾಥ, ಸೊ ಜೇಡರ ದಾಸಿಮಯ್ಯ ರಾಮನಾಥ, ನೆಕ್ಸ್ಟು ಅಲ್ಲಮ ಪ್ರಭು ಗುಹೇಶ್ವರ, ಬಸವಣ್ಣ ಬಂದ್ಬಿಟ್ಟು ಕೂಡಲ ಸಂಗಮದೇವ, ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ, ಸಿದ್ದರಾಮ ಬಂದ್ಬಿಟ್ಟು ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನೆಕ್ಸ್ಟು ಚನ್ನಬಸವಣ್ಣ ಶ್ರೀ ಚನ್ನ ಕೂಡಲ ಸಂಗಮದೇವ, ಮಡಿವಾಳ ಮಾಚಯ್ಯ ಸೊ ಕಲಿದೇವರ ದೇವ, ವ್ಯಾಸರಾಯ ಶ್ರೀಕೃಷ್ಣ, ಅದೇ ರೀತಿ ಮಹಿಪತಿ ದಾಸರು ತರಳ ಮಹಿಪತಿ, ನೆಕ್ಸ್ಟು ಶ್ರೀಪಾದರಾಜ ಶ್ರೀ ಶ್ರೀರಂಗವಿಠಲ, Next Kanakadasa, Kaginele Adikeshava, next Purandaradasa, Purandara Vitala, so Ajaganna, Mahagana Someshwara. So ಇವೆಲ್ಲವೂ ಕೂಡ ವಚನಕಾರರ ಒಂದು ಅಂಕಿತ ನಾಮಗಳಾಗ್ತವೆ. ಸೊ ಇವುಗಳನ್ನು ನೆನ್ಪಿಟ್ಕೊಳ್ಳುವಂತಹ ಪ್ರಯತ್ನ ಮಾಡಿ ಸ್ನೇಹಿತರೆ. ಸುಮಾರು ವಚನಕಾರರ ಒಂದು ಮಾಹಿತಿಯನ್ನು ನಾನು ಇಲ್ಲಿ ನೀಡಿದ್ದೀನಿ. ಸೊ ಏಕಾಂತ ರಾಮಯ್ಯ ಅಂತಕ್ಕಂಥವನು ಚನ್ನರಾಯ ಅಂತಕ್ಕಂಥದ್ದು ಈತನ ಒಂದು ಕಾವ್ಯನಾಮ ಆಗ್ತದೆ. ಸೊ ಇವುಗಳು ನೆನಪಿರಲಿ ಸ್ನೇಹಿತರೆ ತಮಗೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಹೋದಾಗ, ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಸಂದಿವೆ ಅಂತ ಕೇಳಿದರೆ, ಸೊ ಏಳು, ಎಂಟು, ಅದೇ ರೀತಿ ಒಂಬತ್ತು, ಅದೇ ರೀತಿ ನಾಲ್ಕು ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ, ಸೊ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ಕನ್ನಡ ಭಾಷೆ ಗಳಿಸಿದೆ ಅಂತೇಳಿ ನಾವಿಲ್ಲಿ ಗಮನಿಸ್ಬೋದು. ಸೊ ನಾವಿಲ್ಲಿ ನೋಡ್ತಾ ಬಂದಾಗ ಭಾರತದ ಸಾಹಿತಿಗಳಿಗೆ ಸಲ್ಲುವ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಯಾವುದು ಅಂತಂದರೆ ಸೊ ಅದು ಜ್ಞಾನಪೀಠ ಪ್ರಶಸ್ತಿ ಆಗ್ತದೆ. ಸೊ ಜ್ಞಾನಪೀಠ ಪ್ರಶಸ್ತಿ ಭಾರತದ ಸಾಹಿತಿಗಳಿಗೆ ಸಲ್ಲುವಂತಹ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲಿ ಒಂದಾಗಿದೆ. ಅದೇ ರೀತಿ ಭಾರತ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಉಲ್ಲೇಖಿಸಲಾಗಿರ್ತಕ್ಕಂತಹ ಸುಮಾರು ಇಪ್ಪತ್ತೆರಡು ಭಾಷೆಗಳಿಗೆ ಸೊ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಹೋಗ್ತಾರೆ. ಸೊ ಕನ್ನಡಿಗರಿಗೆ ಬಂದಂತಹ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಸೊ ಮೊದಲಿಗೆ ಕುವೆಂಪುರವ್ರಿಗೆ ಬರ್ತದೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಸೊ ಕೃತಿ ಬಂದ್ಬಿಟ್ಟು ಶ್ರೀ ರಾಮಾಯಣ ದರ್ಶನಂ ಅಂತಕ್ಕಂಥದ್ದು. ಅದೇ ರೀತಿ ನೆಕ್ಸ್ಟ್ ನೋಡ್ತಾ ಬಂದಾಗ ದ ರಾ ಬೇಂದ್ರೆ ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಸೊ ನಾಲ್ಕು ತಂತಿ ಎಂಬ ಒಂದು ಕೃತಿಗೆ ಈ ಒಂದು ಪ್ರಶಸ್ತಿ ಒಲಿದು ಬರ್ತದೆ. ನೆಕ್ಸ್ಟು ಶಿವರಾಮ್ ಕಾರಂತ್ ಸೊ ಅವರ ಮೂಕಜ್ಜಿಯ ಕನಸುಗಳು ಎಂಬ ಒಂದು ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ಒಂದು ಪ್ರಶಸ್ತಿ ಬರ್ತಾ ಹೋಗ್ತದೆ. ನೆಕ್ಸ್ಟು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸೊ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆಯನ್ನು ಗಮನಿಸಿ ಸೊ ಇವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡ್ತಾ ಹೋಗ್ತಾರೆ. ಸೊ ಕೆಲವೊಂದಿಷ್ಟು ಕಡೆ ಚಿಕ್ಕ ವೀರ ರಾಜೇಂದ್ರ ಎಂಬ ಕೃತಿ ಕೊಟ್ಟಿದ್ದಾರೆ ಅಂಥೇಳಿ ಉಲ್ಲೇಖ ಕೂಡ ಇದೆ. ಸೊ ಇದನ್ನು ಗಮನಿಸಿ ಸ್ನೇಹಿತರೆ. ನೆಕ್ಸ್ಟು ವಿಕೃ ಗೋಕಾಕ್ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತಗೋತಾರೆ. ಸೊ ಭಾರತ ಸಿಂಧು ರಶ್ಮಿ ಅಂತಕ್ಕಂತಹ ಒಂದು ಕೃತಿಗೆ. ನೆಕ್ಸ್ಟ್ ಬಂದ್ಬಿಟ್ಟು you are Ananthamurthy ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸೊ ಸಮಗ್ರ ಸಾಹಿತ್ಯಕ್ಕೆ ಈ ಒಂದು ಪ್ರಶಸ್ತಿಯನ್ನು ಪಡೀತಾರೆ. ನೆಕ್ಸ್ಟು ಗಿರೀಶ್ ಕಾರ್ನಾಡ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸೊ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ನಾಟಕಗಳ ಒಂದು ಯಶಸ್ವಿಯಾದಂತಹ ಕಾರ್ಯವನ್ನು ಇವರು ಮಾಡಿದ್ದಾರೆ. ಹಾಗಾಗಿ ಸಮಗ್ರ ಸಾಹಿತ್ಯಕ್ಕೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬರ್ತದೆ. ನೆಕ್ಸ್ಟು ಚಂದ್ರಶೇಖರ್ ಕಂಬಾರ್ ಅವರು ಸೊ ಎರಡು ಸಾವಿರದ ಹತ್ತರಲ್ಲಿ ಇವರು ಕೂಡ ಸಮಗ್ರ ಸಾಹಿತ್ಯಕ್ಕಾಗಿ ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಸೊ ಹಾಗಾಗಿ ಜ್ಞಾನಪೀಠ ಪ್ರಶಸ್ತಿಯ ಬಗ್ಗೆ ನಿಮಗೆ ಗೊಂದಲ ಯಾವುದು ಇಲ್ಲ ಅಂತ ನಾನು ಅನ್ಕೋತೀನಿ ಸ್ನೇಹಿತರೆ.
ನೆಕ್ಸ್ಟ್ ಒಂದು ನಾವಿಲ್ಲಿ ನೋಡ್ತಾ ಬಂದಾಗ ಪಂಪ ಪ್ರಶಸ್ತಿಗೆ ಮೊದಲು ಭಾಜನರಾದ ಕವಿ ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ the Ra Bendre, Shivaram Karanth, Kuvempu, ಅದೇ ರೀತಿ ಗೋಪಾಲಕೃಷ್ಣ ಅಡಿಗ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸೊ ಕುವೆಂಪು. ಪಂಪ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ವ್ಯಕ್ತಿ ಯಾರು ಅಂತಂದರೆ ಅದು ಕುವೆಂಪುರವರಾಗ್ತಾರೆ. ಸೊ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಪಂಪ ಪ್ರಶಸ್ತಿ ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲಿ ಒಂದಾಗ್ತದೆ. ಇದು ಕೂಡ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುವಂತಹ ಅತ್ಯುನ್ನತ ಪ್ರಶಸ್ತಿ ಅಂತೇಳಿ ನಾವಿಲ್ಲಿ ಗಮನಿಸ್ಬೋದು. ಸೊ ಇಲ್ಲಿ ಪ್ರಥಮ ಆದಿಕವಿಯಾದಂತಹ ಪಂಪನ ಒಂದು ಹೆಸರಿನಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಹೋಗ್ತಾರೆ. ಸೊ ಆರಂಭ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಈ ಒಂದು ಪ್ರಶಸ್ತಿ ಆರಂಭವಾಗ್ತದೆ. ಮೊದಲಿಗೆ ಈ ಒಂದು ಪ್ರಶಸ್ತಿಗೆ ಧನ ಪುರಸ್ಕಾರ ಬಂದ್ಬಿಟ್ಟು ಸ್ನೇಹಿತರೆ ಸುಮಾರು ಒಂದು ಲಕ್ಷ ರೂಪಾಯಿಗಳನ್ನು ಕೊಡ್ತಾಯಿದ್ರು. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡು ಸಾವಿರದ ಏಳರವರೆಗೆ ಸುಮಾರು ಒಂದು ಲಕ್ಷ ರೂಪಾಯಿಯನ್ನು ನೀಡ್ತಾಯಿದ್ರು. ಅದೇ ರೀತಿ ಸೊ ಎರಡು ಸಾವಿರದ ಎಂಟರಿಂದ ಸೊ ಪ್ರಸ್ತುತ ಮೂರು ಲಕ್ಷ ರೂಪಾಯಿಗಳನ್ನು ಸೊ ಧನ ಪುರಸ್ಕಾರವಾಗಿ ಕೊಡ್ತಾ ಇದ್ದಾರೆ. ಸೊ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಅಂತ ಕೂಡ ಈ ಪಂಪ ಪ್ರಶಸ್ತಿಯನ್ನು ಕರೀತಾರೆ. ಸೊ ಮೊದಲಿಗೆ ಪಡೆದಂಥವರು ಕುವೆಂಪುರವರಾಗ್ತಾರೆ. ಸೊ ಇತ್ತೀಚೆಗೆ ಪಡೆದಂತಹ ಒಬ್ಬ ಕವಿ ಯಾರು ಅಂತಂದರೆ ಹಿರಿಯ ಸಾಹಿತಿ ಶಿವಮೊಗ್ಗದ ನಾ ಡಿಸೋಜ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪಂಪ ಪ್ರಶಸ್ತಿಯನ್ನು ಕೊಡ್ತಾರೆ. ಸೊ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಸೊ ಇದನ್ನು ಗಮನಿಸಿ ಸ್ನೇಹಿತರೆ. ಸೊ ಮುಂದುವರಿದ ನಾವಿಲ್ಲಿ ನೋಡ್ತಾ ಬಂದಾಗ ಕನ್ನಡದಲ್ಲಿ ಎಷ್ಟು ಜನರನ್ನು ರಾಷ್ಟ್ರಕವಿಗಳೆಂದು ಹೆಸರಿಸಿದ್ದಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ನಾಲ್ಕು, ಅದೇ ರೀತಿ ಆರು, ನೆಕ್ಸ್ಟು ಎರಡು, ನೆಕ್ಸ್ಟ್ ಮೂರು ಅಂತ ಇಲ್ಲಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಸರಿಯಾದಂತಹ ಒಂದು ಉತ್ತರ ಬಂದ್ಬಿಟ್ಟು ಮೂರಾಗ್ತದೆ ಸ್ನೇಹಿತರೆ. ಒಬ್ಬರು ಎಂ ಗೋವಿಂದಪ್ಪಯ್ಯ ಅಂತೇಳಿ, ಮತ್ತೊಬ್ಬರು ಬಂದ್ಬಿಟ್ಟು ಕುವೆಂಪು, ಅದೇ ರೀತಿ G S Shivarudrappa. So M ಗೋವಿಂದಪ್ಪಯ್ಯನವರಿಗೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮದ್ರಾಸ್ ಸರ್ಕಾರ ಏನಂತಂದರೆ ಸೊ ರಾಷ್ಟ್ರಕವಿ ಬಿರುದನ್ನು ಕೊಡ್ತದೆ. ಅದೇ ರೀತಿ ಕುವೆಂಪುರವರಿಗೆ ಸೊ ಕರ್ನಾಟಕ ಸರ್ಕಾರ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಇವರಿಗೆ ರಾಷ್ಟ್ರಕವಿ ಬಿರುದನ್ನು ಕೊಡ್ತದೆ. ನೆಕ್ಸ್ಟ್ ಉಳಿದಂತೆ ಜಿ ಎಸ್ ಶಿವರುದ್ರಪ್ಪನವರಿಗೆ ಕರ್ನಾಟಕ ಸರ್ಕಾರ ಸೊ ಎರಡು ಸಾವಿರದ ಆರರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತದೆ, ರಾಷ್ಟ್ರಕವಿ ಒಂದು ಬಿರುದನ್ನು. ಸೊ ಜಿ ಎಸ್ ಶಿವರುದ್ರಪ್ಪನವರಿಗೆ ಎರಡು ಸಾವಿರದ ಆರರಲ್ಲಿ ಕೊಡಲಾಗ್ತದೆ. ಅದು ಬಿಟ್ಟರೆ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಪ್ರಶ್ನೆ ಸಂಖ್ಯೆ ಹತ್ತು, ಎಪಿಗ್ರಾಫಿಕ್ ಕರ್ನಾಟಕ ಸಂಪುಟಗಳ ಕರ್ತೃ ಯಾರು ಅಂತ ಕೇಳಿದರೆ ಸೊ ಕಿಟೆಲ್, ಅದೇ ರೀತಿ B L Rice, K T Pathak, ಅದೇ ರೀತಿ ಆರ್ ನರಸಿಂಹಾಚಾರ್ಯ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಸೊ ಬಿ ಎಲ್ ರೈಸ್ ಇಲ್ಲಿ ಸರಿಯಾದ ಉತ್ತರವಾಗ್ತದೆ. ಸೊ ಕರ್ ಎಪಿಗ್ರಾಫಿಕಾ ಕರ್ನಾಟಕ ಮಾಲೆಯನ್ನು ಪ್ರಕಟ ಮಾಡಿದಂತಹ ವ್ಯಕ್ತಿ ಬಂದ್ಬಿಟ್ಟು ಸೊ ಬಿ ಎಲ್ ರೈಸ್ ಅಂತೇಳಿ.
ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕರ್ನಾಟಕ ಏಕೀಕರಣ ಕುರಿತಂತೆ ಮೊದಲ ಅಧಿವೇಶನ ಎಲ್ಲಿ ಯಾವ ವರ್ಷ ಜರುಗಿತು ಅಂತೇಳಿ ಕೇಳಿದ್ದಾರೆ. ಸೊ ಬಿಜಾಪುರದಲ್ಲಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು, ಅದೇ ರೀತಿ ಬೆಳಗಾವಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು, ನೆಕ್ಸ್ಟು ಧಾರವಾಡ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೈದು, ಅದೇ ರೀತಿ ಬೆಂಗಳೂರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೈದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಬೆಳಗಾವಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ. ಸ್ನೇಹಿತರೆ, ತಾವಿಲ್ಲಿ ಗಮನಿಸ್ಬೋದು, ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಪಾಲ್ಗೊಂಡಂತಹ ಹೋರಾಟಗಾರರು ಸೊ ಗಾಂಧೀಜಿ ಅವರ ಪ್ರೇರಣೆಯಿಂದ ಕರ್ನಾಟಕ ಏಕೀಕರಣ ಸಂಘವನ್ನು ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ಸೊ ರಚಿಸ್ತಾರೆ. ಅದೇ ರೀತಿ ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಟವನ್ನು ಕೂಡ ಆರಂಭ ಮಾಡ್ತಾರೆ. ಸೊ ಅದು ಈ ಕಾಂಗ್ರೆಸ್ ಅಧಿವೇಶನದ ವೇದಿಕೆಯ ಮೇಲೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೇಕು ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಹನ್ನೆರಡು, ಎನಿತು ಇನಿದು ಈ ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹನ ಸುದೇಯು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಈ ಸಾಲನ್ನು ಹೇಳಿರ್ತಕ್ಕಂತಹ ಕವಿ ಯಾರು ಅಂತ ಕೇಳಿದರೆ ಸೊ ಕುವೆಂಪು, ಆನಂದ ಕವಿ, ದ ರಾ ಬೇಂದ್ರೆ, ಶಾಂತ ಕವಿ ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆನಂದ ಕವಿ ಅಂತೇಳಿ, ಅಥವಾ ಆನಂದ ಕಂದ ಅಂತ ಏನು ನಾವು ಕರಿತೀವಲ್ಲ, ಸೊ ಆನಂದ ಕಂದ. ಅದೇ ರೀತಿ ಬೆಟಗೇರಿ ಕೃಷ್ಣ ಶರ್ಮ, ಬೆಟಗೇರಿ ಕೃಷ್ಣ ಶರ್ಮ ಅವರು ಕೂಡ ಸೊ ಅವರಿಗೆ ಆನಂದ ಅಥವಾ ಆನಂದ ಕಂದ ಅಂತಕ್ಕಂತಹ ಕಾವ್ಯನಾಮಗಳ ಮುಖಾಂತರ ಸೊ ಅವರನ್ನು ನಾವು ಕರಿತಾ ಹೋಗ್ತೀವಿ. ಸೊ ಇಲ್ಲಿ ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ ಕೆಲವೊಂದಿಷ್ಟು ಕವಿಗಳು ಮತ್ತು ಅವರ ಕಾವ್ಯನಾಮಗಳನ್ನು ಇಲ್ಲಿ ಕೊಡ್ತಾ ಹೋಗಿದ್ದೀನಿ. ಸೊ ಅಜ್ಜಂಪುರ್ ಸೀತಾರಾಮ್ ಅಂತಕ್ಕಂಥವ್ರು ಆನಂದ ಅಂತಕ್ಕಂಥ ಒಂದು ಕಾವ್ಯನಾಮವನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿ ಅರಕಲಗೂಡು ನರಸಿಂಹರಾವ್ ಕೃಷ್ಣರಾವ್ ಸೊ ಆನಂಕರು ಅಂತೇಳಿ, ಅರಗದ ಲಕ್ಷ್ಮಣರಾವ್ ಹೊಯ್ಸಳ, ಲಕ್ಷ್ಮೀ ಹೆಬ್ಬಾಳ್ ರಾಮಣ್ಣ ಮಿತ್ರ ಅಂತಕ್ಕಂಥವ್ರು ಅರಾಮಿತ್ರ, ನೆಕ್ಸ್ಟು ಆದ್ಯ ರಂಗಾಚಾರ್ಯ ಶ್ರೀರಂಗ, ಕಿಕ್ಕೇರಿ ಸುಬ್ಬರಾವ್ ನರಸಿಂಹರಾವ್ ಅಂತಕ್ಕಂಥದ್ದು K S N, K V Puttappa so Kuvempu, ಅದೇ ರೀತಿ ಕುಂಬಾರ ವೀದ್ರಪ್ಪ ಕುವಿ, ಅದೇ ರೀತಿ ಕಯ್ಯಾರ ಕಿಯಣ್ಣರೈ ಅಂತಕ್ಕಂಥವ್ರು ದುರ್ಗಾದಾಸ್. ಸೊ ನೆಕ್ಸ್ಟು ಕಸ್ತೂರಿ ರಘುನಾಥಾಚಾರ್ ರಂಗಾಚಾರ್ಯ ಅಂತಕ್ಕಂಥವ್ರು Raghusuta, Kulakunda Shivaraya so Niranjana, K P Poornachandra Tejaswi Poochante, next Guggari Shantaveerappa so G S Shivarudra G S S ಅಂತಕ್ಕಂಥದ್ದು, ನೆಕ್ಸ್ಟು ಗೋವಿಂದಾಚಾರ್ಯ ಭೀಮಾಚಾರ್ಯ ಜೋಶಿ ಸೊ ಜಡಭರತ, ಚನ್ನಮಲ್ಲಪ್ಪ ಸಿದ್ಧಲಿಂಗಪ್ಪ ಗಲಗಲಿ ಸೊ ಅವರು ಮಧುರ ಚಂದ ಅಂತಕ್ಕಂಥದ್ದು, ಚಂದ್ರಶೇಖರ್ ಪಾಟೀಲ್ ಸೊ ಚಂಪಾ, ಅದೇ ರೀತಿ ಜಾನಕಿ ಶ್ರೀನಿವಾಸ ಮೂರ್ತಿ ಸೊ ವೈದೇಹಿ, ತಳುಕಿನ ರಾಮಸ್ವಾಮಿ ಸುಬ್ಬರಾವ್ ತರಾಸು, ಅದೇ ರೀತಿ ತಿರುಮಲೆ ರಾಜಮ್ಮ ಸೊ ಭಾರತಿ, ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ತೀನಂಶ್ರೀ, ದರಾ ಬೇಂದ್ರೆ ಅಂಬಿಕಾತನಯ ದತ್ತ, Devanahalli Venkataramana Gundappa so D V G, They Javaregowda they Jagau, ಅದೇ ರೀತಿ ದೊಡ್ಡರಂಗೇಗೌಡ ಮನುಜ, ದೇವುಡು ನರಸಿಂಹಶಾಸ್ತ್ರಿ ಸೊ ಕುಮಾರ ಕಾಳಿದಾಸ, ನಂದಳಿಕೆ ಲಕ್ಷ್ಮೀನಾರಾಯಣ ಮುದ್ದಣ್ಣ, ಪಾಟೀಲ್ ಪುಟ್ಟಪ್ಪ ಪಾಪು, ಪಂಜೆ ಮಂಗೇಶರಾಯ ಸೊ ಕವಿಶಿಷ್ಯ, ಅದೇ ರೀತಿ ಪುರೋಹಿತ ತಿರುನಾರಾಯಣ ನರಸಿಂಹರಾವ್ ಪುತಿನ, ರಾಯಸಂ ಭೀಮ ಭೀಮಸೇನರಾವ್ ಸೊ ಬೀಚಿ, ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ರಿ ಅಂತಕ್ಕಂಥವ್ರು ಸೊ ಶಾಂತ ಕವಿ ಅಂತೇಳಿ ಕರಿತೀವಿ. ಸೊ ಅದೇ ರೀತಿ Bellur Mailarayya Srikantaiah so B M Shri, Betageri Krishna Sharma Anandakanda, Ambala Ramakrishna Shastri Sripathi, A R Krishnashastri A R Kru, ಅದೇ ರೀತಿ Masti Venkatesh Iyengar Srinivasa, next Ramegowda so Raghav, Vinayaka Krishna Gokak Vinayaka, Venkatesh Tiruko Kulkarni Galaganatha, Siddaiah Puranik, ಅದೇ ರೀತಿ Kavyananda, A R Srinivasamurthy M R Shri, C P Krishnakumar C P K, H S Anasuya Triveni ಅಂತಕ್ಕಂತಹ ಕಾವ್ಯನಾಮಗಳನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಸೊ ಇತ್ತೀಚಿನ ಪರೀಕ್ಷೆಯಲ್ಲಿ ಸೊ ಕಾವ್ಯನಾಮಗಳನ್ನು ಕೇಳ್ತಾ ಇದ್ದಾರೆ, ಸೊ ಗಮನಿಸ್ತಾ ಹೋಗಿ. ನೆಕ್ಸ್ಟ್ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಸರಿಯಾದ ಹೊಂದ್ ಸರಿಯಾಗಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಸೊ ಗಿರೀಶ್ ಕಾರ್ನಾಡರ ನಾಗಮಂಡಲ ಅಂತಕ್ಕಂಥದ್ದು, ಪಿ ಲಂಕೇಶರ ನನ್ನ ತಂಗಿಗೊಂದು ಗಂಡು ಕೊಡಿ, ಅದೇ ರೀತಿ ಚಂದ್ರಶೇಖರ್ ಕಂಬಾರವರ ಜೋಕುಮಾರಸ್ವಾಮಿ, ಚಂದ್ರಶೇಖರ್ ಪಾಟೀಲರ ಕೊಡೆಗಳು. ಸೊ ಇವೆಲ್ಲವೂ ಕೂಡ ಇಲ್ಲಿ ಸರಿಯಾಗಿ ಹೊಂದಾಣಿಕೆಯಾಗಿರೋದನ್ನು ನಾವು ಗಮನಿಸ್ಬೋದು. ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಅರಬ್ ಇತಿಹಾಸಕಾರನಾದ ಪ್ರವಾಸಿ ಸುಲೇಮಾನ್ ಈ ಕಾಲದ ವಿಶ್ವದ ನಾಲ್ಕು ಬೃಹತ್ ರಾಷ್ಟ್ರಗಳಲ್ಲಿ ಒಂದ್ ಇದು ಒಂದಾಗಿದೆ ಎಂದು ಯಾವ ರಾಜ್ಯದ ಆಳ್ವಿಕೆಯ ಸಾಮ್ರಾಜ್ಯದ ಬಗ್ಗೆ ಹೇಳಿದ್ದಾನೆ ಅಂತಕ್ಕಂತಹ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ರಾಷ್ಟ್ರಕೂಟರ ಮನೆತನದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಸೊ ರಾಷ್ಟ್ರಕೂಟ ಮನೆತನದ ಬಗ್ಗೆ ಇಲ್ಲಿ ಉಲ್ಲೇಖಿಸ್ತಾ ಹೋಗ್ತಾನೆ, ಇದು ತಮಗೆ ಗೊತ್ತಿರಬೇಕಾಗ್ತದೆ. ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಕರ್ನಾಟಕ ಹೆಸರು ಪ್ರಥಮ ಬಾರಿಗೆ ದೊರೆಯುವುದು ಎಲ್ಲಿ ಅಂತ ಕೇಳಿದರೆ ಸೊ ಮಹಾಭಾರತದಲ್ಲಿ, ಅದು ಭೀಷ್ಮ ಪರ್ವದಲ್ಲಿ ಭೀಷ್ಮ ಪರ್ವದಲ್ಲಿ ಬರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ಬೋದು. ಭೀಷ್ಮ ಪರ್ವದಲ್ಲಿ ಸೊ ಕರ್ನಾಟಕದ ಬಗ್ಗೆ ಉಲ್ಲೇಖ ಬರ್ತಾ ಹೋಗ್ತದೆ. ನೆಕ್ಸ್ಟ್ ಒನ್, ಸಂಗೀತ ನೃತ್ಯ ಸರಸ್ವತಿ ಬಿರುದು ಯಾರದು ಅಂಥೇಳಿ ಕೇಳಿದರೆ ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಶಾಂತಲಾದೇವಿ ಅಂತಕ್ಕಂಥದ್ದು ಸಂಗೀತ ನೃತ್ಯ ಸರಸ್ವತಿ ಅಂತೇಳಿ ಕರೆಸ್ಕೊಳ್ತಾರೆ. ಸೊ ಇಲ್ಲಿ ಹೊಯ್ಸಳರ ಒಂದು ಸಾಮ್ರಾಜ್ಯದ ಪ್ರಖ್ಯಾತ ಸಾಮ್ರಾಟ ವಿಷ್ಣುವರ್ಧನನ ಪತ್ನಿಯಾಗಿರುವಂತಹ ಈ ಶಾಂತಲಾದೇವಿ ಇವಳು ನಾಟ್ಯರಾಣಿ ಅಥವಾ ಶಾಂತಲೆ ಅಂಥೇಳಿ ಬಿರುದನ್ನು ಪಡೆದಿರ್ತಾಳೆ. ಇವಳು ಜೈನ ಧರ್ಮವನ್ನು ಪರಿಪಾಲಿಸತಕ್ಕಂತಹ ವ್ಯಕ್ತಿ ಕೂಡ ಆಗ್ತಾಳೆ. ಇದು ಕೂಡ ತಮಗೆ ಗೊತ್ತಿರಬೇಕಾಗ್ತದೆ ಸ್ನೇಹಿತರೆ.
ಸೊ ನೆಕ್ಸ್ಟ್ ಒನ್ ನಾವಿಲ್ಲಿ ನೋಡ್ತಾ ಬಂದಾಗ ಪ್ರಪ್ರಥಮವಾಗಿ ಪ್ರಕಟವಾದ ಜನಪದ ಸಾಹಿತ್ಯ ಕೃತಿ ಯಾವುದು ಅಂತ ಕೇಳಿದರೆ ಸೊ ಅದು ಗರತಿಯ ಹಾಡು ಅಂತಕ್ಕಂಥದ್ದು. ಸೊ ಗರತಿಯ ಹಾಡು ಅಂತಕ್ಕಂಥದ್ದು ಜನಪದಕ್ಕೆ ಸಂಬಂಧಪಟ್ಟಂತಹ ಮೊದಲ ಕೃತಿ ಆಗ್ತದೆ. ಇಲ್ಲಿ ಮಧುರ ಚೆನ್ನ, ಪಿ ದೋಲಾ ಸಾಹೇಬ್, ಅದೇ ರೀತಿ ಕಾಪ್ಸೆ ರೇವಪ್ಪ, ಸಿಂಪಿ ಲಿಂಗಣ್ಣ ಅಂತಕ್ಕಂತಹ ಗೆಳೆಯರ ಬಳಗ ಕೂಡಿ ಈ ಒಂದು ಗರತಿಯ ಹಾಡನ್ನು ಸಂಗ್ರಹಿಸುವಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ರಾಗವಾಗಿ ಹಾಡುವುದು, ಸ್ವರ ಸ್ವರವನ್ನು ಒತ್ತಿ ಉಚ್ಚರಿಸುವುದು, ಲಯಬದ್ಧತೆ ಮುಂತಾದವುಗಳನ್ನು ಒಳಗೊಂಡ ಭಾಷಾ ಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ ಕೇಳಿದರೆ ಸೊ ಅದು ಛಂದಸ್ಸು ಶಾಸ್ತ್ರ ಅಂತೇಳಿ ಕರೆಸ್ಕೊಳ್ತದೆ. ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಹಿಮಾಲಯ ಯಾವ ನಾಮ ಅಂತ ಕೇಳಿದರೆ ಸೊ ಇದೊಂದು ಅಂಕಿತ ನಾಮಕ್ಕೆ ಉದಾಹರಣೆ ಆಗ್ತದೆ. ಸೊ ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ, ಸೊ ರೂಢನಾಮ, ಅಂಕಿತನಾಮ, ಅನ್ವರ್ತಕ ನಾಮ ಅಂತೇಳಿ. ಸೊ ರೂಢಿಯಿಂದ ಬಂದಂತಹ ಸಾಮಾನ್ಯ ವಾಚಕಗಳನ್ನು ನಾವು ರೂಢನಾಮ ಅಂತೇಳಿ ಕರಿತೀವಿ. ಉದಾಹರಣೆಗೆ ಹಳ್ಳಿ, ಊರು, ನಗರ, ಪಟ್ಟಣ, ಸೊ ನದಿ, ಪರ್ವತ, ಬೆಟ್ಟ, ಕಾಡು, ಸೊ ಇವೆಲ್ಲವೂ ಕೂಡ ರೂಢಿಯಿಂದ ಬಂದಂಥವಾಗ್ತವೆ. ಸೊ ರೂಢನಾಮ. ಅಂಕಿತನಾಮ ಅಂದ ತಕ್ಷಣ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಕೊಂಡಂತಹ ಹೆಸರುಗಳನ್ನು ನಾವು ಅಂಕಿತನಾಮ ಅಂತ ಹೇಳಿ ಕರಿತೀವಿ. ಸೊ ಬ್ರಹ್ಮಪುತ್ರ ಆಗಿರ್ಬೋದು, ಬೆಂಗಳೂರು, ಅದೇ ರೀತಿ ಕಾವೇರಿ, ಹಿಮಾಲಯ, ಮನೀಶ್ ಅಂತಕ್ಕಂಥದ್ದು, ಸೊ ಬೇವು, ಇವೆಲ್ಲವೂ ಕೂಡ ನಮ್ಮ ಅನುಕೂಲಕ್ಕಾಗಿ ಇಟ್ಕೊಂಡಂತಹ ಹೆಸರುಗಳು. ಹಾಗಾಗಿ ಅಂಕಿತ ನಾಮಗಳು ಅಂತೇಳಿ ಕರೆಸ್ಕೊಳ್ತವೆ. ಸೊ ಅನ್ವರ್ತಕ ನಾಮ ಬಂದ್ಬಿಟ್ಟು ರೂಪ, ಗುಣ, ಸ್ವಭಾವ, ವಿಶೇಷವಾದ ಅರ್ಥಕ್ಕೆ ಅನುಸಾರವಾಗಿ ನೀಡುವ ಹೆಸರುಗಳನ್ನು ನಾವು ಅನ್ವರ್ತಕ ನಾಮ ಅಂತೇಳಿ. ಅದೇ ರೀತಿ ಕವಿ, ಮೂಗ, ನೀತಿಜ್ಞ, ಕುಂಟ, ಹೆಳವ, ಸೊ ಈ ಥರ ಏನು ಬರ್ತಾವಲ್ಲ ಇವೆಲ್ಲವೂ ಕೂಡ ಅನ್ವರ್ತಕ ನಾಮಕ್ಕೆ ಉದಾಹರಣೆಗಳಾಗ್ತವೆ. ಅದೇ ರೀತಿ ಕನ್ನಡದ ದಿಕ್ವಾಚಿ ಯಾವುದು ಅಂತ ಕೇಳಿದರೆ ಕೊಟ್ಟಂತಹ ಪದಗಳಲ್ಲಿ ದಿಕ್ಕನ್ನು ಸೂಚಿಸ್ತಕ್ಕಂತಹ ಒಂದು ಪದ ಯಾವುದು? ಎತ್ತನ, ಮೂಡನ, ನಗಣ, ಅದೇ ರೀತಿ ಗಡನ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮೂಡನ ಅಂತಕ್ಕಂಥದ್ದು ದಿಕ್ಕನ್ನು ಸೂಚಿಸುವ ಪದವಾಗ್ತದೆ. ಸೊ ದಿಕ್ಕುಗಳ ಬಗ್ಗೆ ನಾವಿಲ್ಲಿ ನೋಡ್ತಾ ಬಂದಾಗ ತಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಸೊ ಬಡಗಣ, ಅದೇ ರೀತಿ ತೆಂಕಣ, ಮೂಡಣ, ಪಡುವಣ. ಸೊ ನಾವು ಉತ್ತರ, ದಕ್ಷಿಣ, ಪೂರ್ವ, ಅದೇ ರೀತಿ ಪಶ್ಚಿಮ, ಹೌದಾ? ಸೊ ಇಲ್ಲಿ ಪೂರ್ವ ಅಂದ ತಕ್ಷಣ ನಮಗೆ ಮೂಡಣ ಅಂತೇಳಿ, ಪಡುವಣ ಅಂದ ತಕ್ಷಣ ಪಶ್ಚಿಮ, ನೆಕ್ಸ್ಟು ತೆಂಕಣ ಅಂದ ತಕ್ಷಣ ದಕ್ಷಿಣ, ಅದೇ ರೀತಿ ಬಡಗಣ ಅಂದ ತಕ್ಷಣ ಉತ್ತರ ಅಂತಕ್ಕಂಥದ್ದು ಗೊತ್ತಿರಬೇಕಾಗ್ತದೆ ಸ್ನೇಹಿತರೆ. ಸೊ ಇದಿಷ್ಟು ಈ ದಿನದ ಪ್ರಮುಖವಾದಂತಹ ಪ್ರಶ್ನೆಗಳಾಗ್ತವೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.